ಹುಬ್ಬಳ್ಳಿಯಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಹವಾಲಾ ಕಿಂಗ್ ಪಿನ್ಗೆ ಇಡಿ ಶಾಕ್ ಕೊಟ್ಟಿದೆ. ಸಮುಂದರ್ ಸಿಂಗ್ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಇಡಿ ದಾಳಿಯ ಸಂದರ್ಭದಲ್ಲಿ ಸಮುಂದರ್ ಬಾಗಿಲು ತೆಗಿ ತೆಗಿಲಿಲ್ಲ, ಮೇನ್ ಡೋರ್ ಮುರಿದು ಆ ನಂತರ ಇಡಿ ಅಧಿಕಾರಿಗಳು ಒಳಗ್ ನುಗ್ಗಿದ್ದಾರೆ. ಡೋರ್ ಮುರಿಯೋದಕ್ಕೆ ಮುಂದಾಗ್ತಾ ಇದ್ದಂತೆ ಅಲರ್ಟ್ ಆಗಿದ್ದಾರೆ. ಡೋರ್ ಓಪನ್ ಮಾಡಿ ಅದಾದ ನಂತರ ಇಡಿ ಅಧಿಕಾರಿಗಳನ್ನ ಸಮುಂದರ್ ಸಿಂಗ್ ಒಳಗ್ ಬಿಟ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ದಾಳಿಯ ಸಂದರ್ಭದಲ್ಲಿ ಮನೆಯಲ್ಲೇ ಇದ್ದಂತ ಸಮುಂದರ್ ಸಿಂಗ್ ನಿನ್ನೆಯಷ್ಟೇ ಗೋವಾದಿಂದ ಹುಬ್ಬಳ್ಳಿಗೆ ಬಂದಿದ್ದ. ದೇಶಪಾಂಡೆ ನಗರದ ಕಾಮಾಕ್ಷಿ ಅಪಾರ್ಟ್ಮೆಂಟ್ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಅಪಾರ್ಟ್ಮೆಂಟ್ನ ಫೋರ್ not one ಹಾಗೂ ಫೋರ್ not to ಮನೆ ಮೇಲೆ ದಾಳಿ ಮಾಡಲಾಗಿದೆ. ಸಮುಂದರ್ ಸಿಂಗ್ ಹಾಗೂ ಸಹೋದರ ಮನೆ ಮೇಲೆ ದಾಳಿಯನ್ನ ನಡೆಸಲಾಗಿರೋದು. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗುರುರಾಜ್ ಹೂಗಾರ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗುರುರಾಜ್, ಹುಬ್ಬಳ್ಳಿಯಲ್ಲೂ ಕೂಡ ಹವಾಲಾ ಕಿಂಗ್ ಪಿನ್ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿರೋದು, ಯಾವ ಕಾರಣಕ್ಕಾಗಿ ಈ ದಾಳಿ ನಡೆದಿದೆ, ಏನೆಲ್ಲ ಡೀಟೇಲ್ಸ್ ಇದೆ?
ಮಧುಕರ್, ಸಮುಂದರ್ ಸಿಂಗ್ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ಇವತ್ತು ಬೆಳ್ಳಂ ಬೆಳಗ್ಗೆ ಐದು ಮೂವತ್ತರ ಸುಮಾರಿಗೆ ದಾಳಿಯನ್ನ ನಡೆಸಿದ್ದಾರೆ. ಸಮುಂದರ್ ಸಿಂಗ್ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಗೋವಾ ಮತ್ತು ಕರ್ನಾಟಕದಲ್ಲಿ ಕೆಸಿನೋ ಕಿಂಗ್ಪಿನ್ ಮತ್ತು ಹವಾಲಾ ಕಿಂಗ್ಪಿನ್ ಅಂತಾನೆ ಫೇಮಸ್ ಆಗಿರ್ಬೋದು. ಗೋವಾದಲ್ಲಿ ಮೆಜೆಸ್ಟಿಕ್ ಫ್ರೈಡ್ ಅನ್ನುವಂತಹ ಬೃಹತ್ ಒಂದು ಕೆಸಿನೋ ಉದ್ಯಮವನ್ನ ನಡೆಸ್ತಾರೆ, ಜೂಜಾಟದ ಕೆಸಿನೋವನ್ನ. ಅದೇ ರೀತಿ ಶ್ರೀಲಂಕಾ ಮತ್ತು ದುಬೈನಲ್ಲೂ ಕೂಡ ಉದ್ಯಮವನ್ನ ನಡೆಸ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಸುವಂತಹ ಸಮುಂದರ್ ಸಿಂಗ್ ನಿವಾಸದ ಮೇಲೆ ಅಂತ ಹೇಳಿದ್ರೆ ಇಡಿ ಅಧಿಕಾರಿಗಳು ಇವತ್ತು ಬೆಳಗ್ಗೆ ದಾಳಿಯನ್ನ ನಡೆಸಿದ್ದಾರೆ. ಇದಕ್ಕೆ ಪೂರಕ ಅಂತ ಇವತ್ತು ಬೆಳಗ್ಗೆ ಏನು ಚಿತ್ರದುರ್ಗದ ಶಾಸಕ ಪಪ್ಪಿ ನಿವಾಸದ ಮೇಲೆ ದಾಳಿಯಾಗಿತ್ತು, ಅದರ ನಂತರ ಇಲ್ಲಿ ದಾಳಿ ಮುಂದುವರೆದಿದೆ. ಸಮುಂದರ್ ಸಿಂಗ್ ಹವಾಲಾ ಹಣ ಸಾಗಾಟದಲ್ಲಿ ಕುಖ್ಯಾತಿಯಾದಂತಹ ಹೆಸರನ್ನ ಗಳಿಸಿದಂತಹ ವ್ಯಕ್ತಿ. ಈತನ ಮೇಲೆ ಈ ಹಿಂದೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಕೂಡ ದಾಳಿಯನ್ನು ನಡೆಸಿದ್ರು. ಇದೀಗ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದರೆ. ಇತ್ತೀಚೆಗೆ ಸಮುಂದರ್ ಸಿಂಗ್ ರಾಜಸ್ಥಾನದಲ್ಲಿ ತನ್ನ ಪುತ್ರನ ವಿವಾಹವನ್ನ ಅತ್ಯಂತ ಅದ್ದೂರಿಯಾಗಿ ಮಾಡಿದ್ದ, ಸರಿಸುಮಾರು ಇಪ್ಪತ್ತೈದು ಕೋಟಿಗೂ ಅಧಿಕ ಹಣವನ್ನ ವಿನಿಯೋಗಿಸಿದ್ದ ಅನ್ನುವಂತ ಮಾಹಿತಿ ಇಡಿ ಅಧಿಕಾರಿಗಳಿಗೆ ಲಭ್ಯವಾಗಿತ್ತು. ಆ ಹಿನ್ನೆಲೆಯಲ್ಲಿ ಈ ದಾಳಿ ನಡೆದಿದೆನಾ ಅಥವಾ ದುಬೈ ಸೇರಿದಂತೆ ಹೊರದೇಶಗಳಲ್ಲಿ ಏನು ಟ್ರಾನ್ಸಾಕ್ಷನ್ಸ್ ಅನ್ನ ಮಾಡ್ತಾ ಇದ್ದಾರೆ, ಆ ಕಾರಣಕ್ಕಾಗಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿದಾರ ಅನ್ನುವಂಥದ್ದು ಇನ್ನು ತಿಳಿದು ಬರಬೇಕಾಗಿದೆ. ಬೆಳಗ್ಗೆ ಐದು ಮೂವತ್ತರ ಸುಮಾರಿಗೆ ಇಡಿ ಅಧಿಕಾರಿಗಳು ಹದಿನೈದು ಜನ ಅಧಿಕಾರಿಗಳ ತಂಡ ಹುಬ್ಬಳ್ಳಿಯ ದೇಶಪಾಂಡೆ ನಗರದಲ್ಲಿರುವಂತಹ ಕಾಮಾಕ್ಷಿ ಅಪಾರ್ಟ್ಮೆಂಟ್ ಹೊರಗಡೆಯಿಂದ ನೋಡಿದ್ರೆ ಅದು ನೋಡ್ಲಿಕ್ಕೆ ಒಂಥರ ಬೂತ್ ಬಂಗ್ಲಾ ತರ ಹಳೆ ಅಪಾರ್ಟ್ಮೆಂಟ್, ಆದ್ರೆ ಒಳಗಡೆ ಐಷಾರಾಮಿಯಾದಂತಹ ಒಂದು ಮನೆಯನ್ನ ಆತ ನಿರ್ಮಿಸಿಕೊಂಡಿದ್ದ. ಆ ಮನೆಯಲ್ಲಿ ಸಮುಂದರ್ ಸಿಂಗ್ ಉಳಿದುಕೊಂಡಿದ್ದಾನೆ ಅನ್ನುವಂತ ಖಚಿತ ಮಾಹಿತಿ ಮೇರೆಗೆ ಇಡಿ ಅಧಿಕಾರಿಗಳು ದಾಳಿ ಮಾಡ್ತಾರೆ. ಮಧ್ಯರಾತ್ರಿ ಒಂದು ಗಂಟೆವರೆಗೂ ಕೂಡ ಆ ಸಮುಂದರ್ ಸಿಂಗ್ ಮನೆಗೆ ಬಂದಿರಲಿಲ್ಲ. ಮಧ್ಯರಾತ್ರಿ ಒಂದು ಮೂವತ್ತಕ್ಕೆ ಸಮುಂದರ್ ಸಿಂಗ್ ಮನೆಗೆ ಬಂದ. ಅದನ್ನ ಖಚಿತಪಡಿಸಿಕೊಂಡಂತ ಅಧಿಕಾರಿಗಳು ಬೆಳಿಗ್ಗೆ ಐದು ಮೂವತ್ತರ ಸುಮಾರಿಗೆ ಬಾಗಿಲು ತಡ್ತಾರೆ. ಆದ್ರೆ ಆರಂಭದಲ್ಲಿ ಬಾಗಿಲನ್ನ ಓಪನ್ ಮಾಡೋದಿಲ್ಲ. ಆಗ ಇಡಿ ಅಧಿಕಾರಿಗಳು ಬಲ ಪ್ರಯೋಗ ಮಾಡಿ ಮೇನ್ ಡೋರ್ ಅನ್ನ ಮುರಿದು ಬಿಟ್ಟು ಒಳಗಡೆ ನುಗ್ಗಿ ಅಂತ ಹೇಳಿದ್ರೆ ಈಗ ತಪಾಸಣೆಯನ್ನ ನಡೆಸ್ತಾ ಇದ್ದಾರೆ. ಸತತ ಆರು ಗಂಟೆಗಳಾಯ್ತು, ಇದುವರೆಗೂ ಕೂಡ ಅಂದ್ರೆ ಪರಿಶೀಲನೆ ಕಾರ್ಯ ಇನ್ನೂ ನಡೆದಿದೆ. ಒಳಗಡೆ ಸಮುಂದರ್ ಸಿಂಗ್ ಕೂಡ ವಿಚಾರಣೆ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಆತನಿಗೆ ಸಂಬಂಧಿಸಿದಂತ ಹುಬ್ಬಳ್ಳಿಯಲ್ಲಿರುವಂತಹ ಆಸ್ತಿ ಪಾಸ್ತಿಗಳು, ವಹಿವಾಟು, ಸಂಬಂಧಿಕರು, ಸಹೋದರರ ನಿವಾಸದ ಮೇಲೆ ಕೂಡ ದಾಳಿಯನ್ನ ನಡೆಸಲಾಗಿದೆ. ಮಧುಕರ್.
Okay, thank you Gururaj ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.